ಇಲ್ಲ, ಹಾಗೇನಾದರೂ ಹಾಗೇನಾದರೂ ಕರ್ನಾಟಕದ ಬೆಳವಣಿಗೆ ಬಗ್ಗೆ ಚರ್ಚೆ ಆದರೆ ನಮಗೆಲ್ಲ ಗೊತ್ತಾಗುತ್ತಲ್ಲ, ಆಮೇಲೆ ಚರ್ಚೆ ಆದ್ಮೇಲೆ ಗೊತ್ತಾಗುತ್ತೆ, ಅದಕ್ಕೆ ಮುಂಚೆ ಏನು ಗೊತ್ತಾಗಲ್ಲ.
ಕರ್ನಾಟಕದ ಬೆಳವಣಿಗೆಗಳ ಬಗ್ಗೆ ಏನೋ ಚರ್ಚೆ ನಡೀಬೋದಾ?
ಸರ್, ಇವತ್ತು ದಾವಣಗೆರೆಗೆ ವೇಣುಗೋಪಾಲ್ ಮತ್ತೆ ಸುರ್ಜೇವಾಲಾ ಅವರು ಕೂಡ ಬರ್ತಾ ಇದ್ದಾರೆ.
ತಾವು
ಆ ಸಂದರ್ಭದಲ್ಲಿ ಭೇಟಿ ಮಾಡ್ತಾ ಇದ್ದಾರೆ.
ಹೌದು, ಯಾಕೆಂದರೆ ನಮ್ಮ ರಾಜ್ಯದಲ್ಲಿ ಅವರು ಅವರ ವ್ಯಕ್ತಿತ್ವದ ಬಗ್ಗೆ ನಾವು ಯಾರು ಕೂಡ ಮಾತನಾಡುವಷ್ಟಿಲ್ಲ. ಅಷ್ಟು ಹಿರಿತನ ಮತ್ತು ಸಾರ್ವಜನಿಕ ಬದುಕಿನಲ್ಲಿ ಅವರು ಸುದೀರ್ಘವಾಗಿ ನಡ್ಕೊಂಡು ಬಂದಂಥ ದಾರಿ ಏನಿದೆಯಲ್ಲ, ಅದು ಭಾಳ ಬಡವರಿಗೆ, ಭಾಳ ನೊಂದವರಿಗೆ ಅನೇಕ ರೀತಿಯಲ್ಲಿ ಅವರು ಸಹಾಯ ಮಾಡಿದ್ದಾರೆ. ಅದರ ಜೊತೆಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ, ಕೈಗಾರಿಕಾ ಕ್ಷೇತ್ರದಲ್ಲೂ ಕೂಡ ಅವರು ಭಾಳ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ನುಡಿನಮನ ಕಾರ್ಯಕ್ರಮ, ಮಾನ್ಯ ಮುಖ್ಯಮಂತ್ರಿಗಳು, ಬೇರೆ ಬೇರೆ ನಮ್ಮ ಮುಖಂಡರುಗಳೆಲ್ಲರೂ ಹೋಗ್ತಿದ್ದಾರೆ.
ನಾವು ಹೋಗ್ತೀವಿ
ಇಲ್ಲ, ನಾನು ಹೋಗೋದಿಲ್ಲ, ಯಾಕೆಂದ್ರೆ ನಾನು ಅವತ್ತಿನ ದಿವಸ ಹೋಗಿದ್ದೆ. ಹಾಗಾಗಿ ಇವತ್ತು ಹೋಗೋದೇನು, ಬೇರೆ ಬೇರೆ ಕಾರ್ಯಕ್ರಮಗಳಿರೋದ್ರಿಂದ ನಾನು ಹೋಗ್ತಿಲ್ಲ.
ಸರ್. ಹೊಸ ವರ್ಷದ ಪ್ರಿಪರೇಷನ್ಸ್ ಹೇಗಾಗ್ತದೆ?
ಎಲ್ಲರಿಗೂ ಈಗಾಗಲೇ ಸೂಚನೆ ಕೊಟ್ಟಿದ್ದೇವೆ. ನಾಳೆ ಇಪ್ಪತ್ತೆಂಟನೇ ತಾರೀಕು ಅಂದರೆ ಭಾನುವಾರ ಭಾನುವಾರ ನಮ್ಮ ಎಲ್ಲ ಆಫೀಸರ್ಸ್ಗಳ ಸಭೆ ಕರೆದಿದ್ದೇನೆ. I will take the stock of the situation. ಎಲ್ಲ ಏರಿಯಾಸ್ದು ಕೂಡ ಈಗಾಗಲೇ ಅವರು ಎಲ್ಲ ಸರ್ವೆ ಮಾಡ್ತಾ ಇದ್ದಾರೆ. ಇಪ್ಪತ್ತೆಂಟಕ್ಕೆ ನಾನೇ ಖುದ್ದಾಗಿ ಸಭೆಯನ್ನು ಕರೆದಿದ್ದೇನೆ. ಅದರ ಬಗ್ಗೆ ಚರ್ಚೆ ಮಾಡಿ ಯಾರ್ಯಾರಿಗೆ ಏನೇನು ಸೂಚನೆ ಕೊಡಬೇಕೋ ಅದೆಲ್ಲ ಕೊಡ್ತೇವೆ.
ಈಗ ಸಿದ್ದರಾಮಯ್ಯ ಅವರನ್ನ ಒಂದು ವೇಳೆ ಏನಾದರೂ ಕೆಳಗಿಳಿಸಿದ್ರೆ ಪರಮೇಶ್ವರ್ ಅವರನ್ನೇ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿ ಅವರ ಮುಂದೆ ಹೇಳ್ತಾರೆ ಅಂತ ಚರ್ಚೆ ಶುರುವಾಗಿದೆ. ನಿಮ್ಮ
No comments,
Ahinda ಸಮಾವೇಶ
ನೀನು ನೋ ಕಾಮೆಂಟ್ ಅಂದ್ರೆ ಕುತೂಹಲ ಜಾಸ್ತಿ ಆಗುತ್ತೆ.
no comments, no comments, no comments.
Ahinda
ತಮ್ಮ ಪ- ಅಲ್ಲ ಸರ್, ತಮ್ಮ ಪರವಾಗಿ ಕೆ ಸಿ ವೇಣುಗೋಪಾಲ್ ಕೂಡ ಒಂದು ಟೀಮ್ ಭೇಟಿಯಾಗಿ ಬಂದಿದೆ ಬೆಳಗಾವಿ ಸೆಷನ್ ಅಲ್ಲಿ.
ನಾನು ಹೇಳ್ದಲ್ಲ, ನೋ ಕಾಮೆಂಟ್ಸ್. ಅದ್ರ ಬಗ್ಗೆ ಅದು ಹೇಳ ಹೇಳೋದಕ್ಕೆ ನಮಗೇನು ಹೇಳೋದಕ್ಕಿಲ್ಲ.
ತುಂಬಾ ಜನ ನಾಯಕರು ಹೇಳಿದ್ದಾರೆ ಸರ್, ನಿಮ್ಮ ಹೆಸರು ರಾಜಣ್ಣ ಅವರು ಕೂಡ ಹೇಳಿದ್ದಾರೆ ಸರ್ ಹಾಗಂತ.
ಯಾಕೆಂದ್ರೆ ನಿಮ್ಮ ಆಪ್ತರೇ ಹೇಳ್ತಾ ಇರೋದು ಸರ್, ನಿಮ್ಮ ಆಪ್ತರೇ ಹೇಳ್ತಾ ಇರೋದು.
ಬೇರೆ ಇನ್ನೇನು ಕೇಳಿ.
ಸರ್, ಅಹಿಂದ ಸಮಾವೇಶ ಜೊತೆಗೆ ದಲಿತ ಸಮಾವೇಶ ಮಾಡ್ಬೇಕಂತ ಚರ್ಚೆ ಇದೆ ಸರ್ congress ತಮ್ಮ ನೇತೃತ್ವದಲ್ಲಿ.
ಎಲ್ಲ ಮಾಡ್ತೀವಿ. ಅಹಿಂದ ಸಮಾವೇಶ ಆದಮೇಲೆ ದಲಿತ ಸಮಾವೇಶನೂ ಮಾಡ್ತೀವಿ, ಕಾರ್ಯಕರ್ತರ ಸಮಾವೇಶನೂ ಮಾಡ್ತೀವಿ. congress ಪಕ್ಷದ ಅಡಿಯಲ್ಲಿ ಇವೆಲ್ಲ ಕಾರ್ಯಕ್ರಮಗಳು ಮಾಡ್ತೀವಿ. ನಾವೇನು ವಿಭಿನ್ನವಾಗಿ ಮಾಡುವಂಥದ್ದು ಏನಿಲ್ಲ.